ನಾಲ್ಕು ಜನ್ರೇಷನ್ ಅಂದರೆ ಕೇಳೋದಕ್ಕೆ ಗೂಸ್ ಬಂಪ್ಸ್ ಆಗುತ್ತೆ.
ಅಲ್ವಾ
ಅಂದರೆ ತಾತ, ಅಪ್ಪ, ನೀವು, ಈಗ ಮಗ, 8 ಮೂವೀಸ್, 8 ಆ್ಯಕ್ಟಿಂಗ್.
ಮಗ.
ಸುಮ್ಮನೆ ಹಿಂಗೆ ಕೂತು ಯೋಚನೆ ಮಾಡಿದಾಗ ಏನು how you feel as a father, as a son, as a grandson, ಏನು ಅನ್ಸತ್ತೆ?
See, my grandfather was a superstar.
ಹ್ಞೂ, undoubted.
My father was a ultimate star because ಅವರ ಕಾಲದಲ್ಲಿ ಹೈಯೆಸ್ಟ್ ರೆಮ್ಯುನರೇಷನ್ ತೊಗೊಂಡಂಥ ಹೀರೋ ಅವರು, ಆಯಿತಾ?
ಹ್ಞೂ.
ಭೂತಯ್ಯನ ಮಗ ಅಯ್ಯು, ಪಂಚಾಕ್ಷರಿ ಪರಸಂಗದ ಗೆಂಡೆ ತಿಮ್ಮ, ಬ್ಯಾಂಕರ್ ಮಾರ್ಗಯ್ಯ, ಎಲ್ಲಿಂದಲೋ ಬಂದವರು, ಪಟ್ಟಣಕ್ಕೆ ಬಂದ ಪತ್ನಿಯರು, list goes on and on.
ಪರಸಂಗದ ಗಂಡೆ ತಿಮ್ಮ.
He's done amazing cinemas, but he was grounded, he was very humble.
ಹ್ಞೂ
ಎಷ್ಟೋ ವರ್ಷಗಳು ಅವರು ಸ್ಕೂಟ್ರಲ್ಲೇ ಓಡಾಡಿದ್ದು, ಕಾರ್ ತೊಗೊಳೋದಕ್ಕೆ ಹೋಗಿಲ್ಲ.
ಹ್ಞೂ
ಏನಕ್ಕೆ ಅಂದರೆ ಕಾರ್ ತೊಗೋಬೋದು, ಅಕಸ್ಮಾತ್ ಏನಾದರೂ ನಾನು ಕಾರ್ನ ಅಫೋರ್ಡ್ ಮಾಡೋಕ್ಕಾಗಲಿಲ್ಲ ಅಂತ ಮತ್ತೆ ಬೈಕಿಗೆ ಬಂದುಬಿಟ್ರೆ ಎಲ್ಲರೂ ರೇಗಿಸ್ತಾರೆ ನನಗೆ, ನೋಡ ಕಾರಲ್ಲಿ ಮೆರೆದೋ ನೀನು, ಇವಾಗ ಬೈಕಲ್ಲಿ ಸ್ಕೂಟ್ರಲ್ಲಿ ಓಡಾಡ್ತೀನಿ, ನಾನು ಸ್ಕೂಟಲ್ಲೇ ಓಡಾಡ್ಕೊಂಡಿರ್ತೀನಿ ಅಂತ ಇದ್ದವರು ಅವರು.
ಹ್ಞೂ.
ನನ್ನ ಗಲಾಟೆಗೆ ಅವರು ಪ್ರೇಮಲೋಕ ಸಿನಿಮಾ ನೋಡ್ಬಿಟ್ಟು ನಾನು ಗಲಾಟೆ ಮಾಡಿದ್ದಕ್ಕೆ ಇನ್ ಸುಜುಕಿ ತೊಗೊಂಡ್ರು. ನನ್ನ ಇಡೀ ಯೌವನ ಅದರಲ್ಲೇ ಕಳೆದಿದ್ದೀನಿ ನಾನು, ಅದೇ ಬೈಕಲ್ಲೇ.
ಹಾಂ, Okay.
All my college everything was on that bike. So ಹಾಗಾಗಿ ನನಗೋಸ್ಕರ ತೊಗೊಂಡಿದ್ದು. ನಮ್ಮ ಅಕ್ಕ ಕಾರ್ ಕಲಿಬೇಕು ಅಂದ್ಬಿಟ್ಟು ಒಂದು ಫಿಯೇಟ್ ಗಾಡಿ ತೊಗೊಂಡಿದ್ದು. ಅದ್ರ ಮೇಲೆ ನಮ್ಗೆ ಯಾವ ಆಡಂಬರನೂ ನಮಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ. ಓಕೆ.
ಸೊ ಲುಕಿಂಗ್ ಆ್ಯಟ್ the ಏನಂದರೆ ಮಾರಲ್ಸ್ ನನಗೆ ಕೊಟ್ಟಿರೋದು, ನನ್ನ ತಂದೆ ಕೊಟ್ಟಿರೋದ್ರಲ್ಲಿ ನಾನು ಕೆಲವೊಂದು ವಿಚಾರಗಳನ್ನ I want to give it to my son, and I am like that because ನನ್ನ ತಂದೆ ನನಗೆ even today he's the first, ಅಂದರೆ he's my best friend.
ಹ್ಞೂ.
So I somehow in my subconscious I talk to him feeling that he's listening to me ಅಂತ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನೋಡೋದೇ ನಮ್ಮ ತಂದೆ ಫೋಟೋ, ಆಮೇಲೆ ದೇವ್ರ ಫೋಟೋಗಳು ನನಗೆ. ಸೊ ಈ ಥರದ್ದೆಲ್ಲ ತುಂಬ ಕನೆಕ್ಟು. ಆಮೇಲೆ ದೊಡ್ಡವನ್ನ ಸುಮ್ಮನೆ ಅವಾಗವಾಗ ತಪ್ಕೊಂಡು ನನ್ನ ಅಪ್ಪ ಅಪ್ಪ ಅಂತ ಇರ್ತೀನಿ ಅವನು.
ಹೌದಾ?
ಸೊ that's one feel ಅಲ್ಲ, ಗಂಡು ಮಗು ಹುಟ್ಟಿದ್ರೆ ತಂದೆ ವಾಪಸ್ ಬಂದರು ಅನ್ನೋದು, that's a belief.
ಹಾಂ, ಹೌದು.
So I always cuddle him up and say ಅಪ್ಪ ಅಪ್ಪ ಅಂದ್ಕೊಂಡು, ಅವನು ಏನಪ್ಪ ಏನಪ್ಪ ಬೇಕು ನಿಮಗೆ ಅಂತ ಇರ್ತಾನೆ.
ಹೌದಾ?
So that beautiful bondage, touch wood ಹಂಗೆ ಇರಲಿ.
ಲವ್ಲಿ. ಹಾಂ,
ಬೆಳೀತಾ ಇದ್ದಾವೆ ಮಕ್ಕಳು, ಅದೊಂದು ಬೇಸರ, ಬೆಳೆದು ಬಿಟ್ರೆ ಅವ್ರದ್ದೇ ಜೀವನ ಹೋಗ್ಬಿಡುತ್ತೆ. And then you are in a age where you need kids and they are busy, ಅವ್ರ ಪಾಡಿಗೆ ಅವ್ರು ಬ್ಯುಸಿ ಇರ್ತಾರೆ.
ಹೌದು.
But phase of life, it's okay.
ಹ್ಞೂ ಹ್ಞೂ
And ನನ್ನ ಮಗನ ಒಂದು ಪರ್ಫಾರ್ಮೆನ್ಸು ನನಗೆ I want people to say, because ನೀವು GST ಏನು ಅಂತಂದರೆ ನನ್ನ ಸಿನಿಮಾ ಹೆಂಗೆ ಮಾಡಿದ್ದೀನಿ ಗೊತ್ತಾ, ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥ ಸೂಪರ್ ಸಿನಿಮಾ, ಎಕ್ಸ್ಟ್ರಾಡ್ನರಿ, ಇದು ಯಾವುದು ಹೇಳಲ್ಲ ನಾನು. ಹೇಳೋದೇ ಇಲ್ಲ. I want people to say it because ನಾನು ಯಾರೇ ಕೇಳಿದ್ರು ನಾನು ಹೇಳ್ತಾ ಇರೋದು ಒಂದೇ ಒಂದು, ದಯವಿಟ್ಟು ನೀವು ಪಿಕ್ಚರ್ ನೋಡ್ಬಿಟ್ಟು ಹೇಗಿದೆ ಅಂತ ಹೇಳಿ. ಇವಾಗ ನನ್ನ ಪಿಕ್ಚರ್ ನೀವು ಕೇಳಿದ್ರೆ ಪಿಕ್ಚರ್ ನಾನು ಡಬ್ಬ ಥರ ಇದೆ ಅಂತ ಹೇಳ್ತೀನ? ನಾನು ಹೊಗಳ್ಗೆ ಬೇಕು, ಹೈ ಸಖತ್ತಾಗಿ ಮಾಡಿದ್ದೀನಿ ಚೆನ್ನಾಗಿ, ನಾನು ಹೇಳಲ್ಲ ಅದನ್ನು. I want to put a full stop there, leave it to the people. ಅವ್ರಿಗೇನು ಅನ್ಸುತ್ತೆ ಹೇಳಿದಾಗ ಸ್ವೀಕರಿಸ್ತೀನಿ. ಚೆನ್ನಾಗಿದೆ ಅಂದರೆ thank you, ಚೆನ್ನಾಗಿಲ್ಲ ಅಂದರೆ ತಿದ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ. ಲವ್ಲಿ. ತಂದೆಯಿಂದ ಮಾರಲ್ಸ್ ಅಂತ ಹೇಳ್ತಾ ಇದ್ರಿ. ಜೀವನನೋ, ಸಿಚುವೇಶನ್ನೋ, ಯಾವುದೋ ಒಂದು ಘಟನೆನೋ, ತಂದೆ ಕೊಟ್ಟಿರೋ the best advice ಏನು? ಯಾವುದೋ ಒಂದು ನಿಮ್ಮ ಮಾಡಿದ ಇಷ್ಟ ಆಗ್ಲಿಲ್ವೋ ಅಥವಾ ನೀವು ಮಾಡೋದಿದೆಯೋ ಯಾವುದೋ ಕೆಲಸ?
ಇಲ್ಲ, ಒಂದು ಹಲವಾರಿದೆ. ಕೆಲವೊಂದು it is ಒಂಥರ ಲೈಫ್ ಚೇಂಜಿಂಗ್ ಟಾಕ್ಸ್.
ಹ್ಞೂ
When I went to college, he said, "Now you will feel a different type of life. ನಿನ್ನ ಫ್ರೆಂಡ್ಸ್ ಜೊತೆ ಆಚೆ ಹೋಗಬೇಕು ಅನಿಸುತ್ತೆ, ಕಾಲೇಜ್ ಬಂಕ್ ಮಾಡಬೇಕು ಅನಿಸುತ್ತೆ, ಸೊ ಸಿನಿಮಾಗೆ ಹೋಗ್ಬೇಕು ಅನಿಸುತ್ತೆ. Do anything you want, but stay in one window where you can't get out of that window. ಆ ಒಂದು ಚೌಕಟ್ಟನ್ನು ಬಿಟ್ಟು ಆಚೆ ಹೋಗಬೇಡ." ಅದೊಂದು. ಆಮೇಲೆ ಒಂದ್ಸಲಿ ನನಗೆ ನೆನಪಿರೋದು, ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಡಾನ್ಸ್ ಪರ್ಫಾರ್ಮೆನ್ಸು. ಅದರಲ್ಲಿ ನಾನು, ನನ್ನ ಫ್ರೆಂಡ್ ದೇವಿಕಾ ಅಂತ, ಆಮೇಲೆ ನಮ್ಮ ಶ್ರೀನಾಥ್ ಮಾಮ ಇದ್ದಾರಲ್ಲ, ಅವಳ ಮಗಳು ಅಮೂಲ್ಯ, ನಾವು ಮೂರು ಜನ ಪರ್ಫಾರ್ಮ್ ಮಾಡ್ತಾಯಿದ್ವಿ. ಮಾಡ್ತಿರ್ಬೇಕಾದ್ರೆ ಒಂದು ಸಿಚುವೇಷನಲ್ಲಿ ಏನಂದರೆ, ಆ ಸಿಚುವೇಶನ್ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, I will be standing still, you both take it off, because it's a lady voice ಬರ್ತಾಯಿತ್ತು. ಸೊ ನಾನು ಹಿಂದೆ ತಿರ್ಕೊಂಡು ನಿಂತಿದ್ದೆ. ನಮ್ಮಪ್ಪ ನೋಡ್ತಾಯಿದ್ರು. I saw him see me. So dance ಮಾಡ್ತಾ ಇರುತ್ತೆ, ಹಿಂದೆ ನಿಂತ್ಕೊಂಡು, ಅಂದರೆ ಬೆನ್ನು ಮಾಡಿಕೊಂಡು ನಿಂತಿದ್ದೆ ಆಡಿಯನ್ಸ್ಗೆ. ಇವರಿಬ್ಬರು ಮುಗಿಸಿದ್ರು. ಟರ್ನ್ ಮಾಡ್ಬಿಟ್ಟು ಬಂದು ಡ್ಯಾನ್ಸ್ ಮಾಡ್ತಾ ಇದ್ದೀನಿ. I can't see my dad. ನಾನು ಏನಾಯಿತು, probably he's gone to the rest room ಏನೋ ಇರಬೇಕು ಅಂದ್ಕೊಂಡೆ. ನೋಡಿದ್ರೆ ಇಡೀ ಶೋ ಕಾಣಿಸ್ಲಿಲ್ಲ ಅವರು. ಸರಿ, ಫೈನ್. ಅವಾಗ ಫೋನ್ ಗೀನೆಲ್ಲ. I came back home. He was very angry on me. ಅವ್ರು ನಂಗೆ ಇವತ್ತಿನವರೆಗೂ ಹೊಡೆದಿಲ್ಲ, ಆಯಿತಾ?
ಓಕೆ.
ಒಂದು ದಿನಾನೂ ಕೈ ಮಾಡಿಲ್ಲ ನನಗೆ.
ಒಂದಿನಾನು?
ಒಂದು ದಿನಾನೂ ಮಾಡಿಲ್ಲ. ನಮ್ಮಮ್ಮ ಕೈಯೆಲ್ಲ ಮುರಿದಾಕ್ಬಿಟ್ಟಿದ್ದಾರೆ, that is the different thing. <laughs> ನಮ್ಮಪ್ಪ ಮುಟ್ಟೇ ಇಲ್ಲ ಆ ವಿಚಾರವಾಗಿ.
ಹಾಂ.
So he was very angry, angry in the sense ನಾನು ಕೋಪ ಮಾಡ್ಕೊಂಡಲ್ಲ, ಲೈಕ್ ನೀನು ಮಾಡಿದ್ದೀವತ್ತು ಸರಿನಾ ಅಂತ. ಏನು ಅಂದರೆ, ಅಲ್ಲಿ ಪ್ರೇಕ್ಷಕರು ನಿನಗೆ ನಿಂತಿದ್ರೆ ಬೆನ್ ಮಾಡ್ಕೊಂಡು ನಿಂತಿದೆಯಲ್ಲ, how can you show your back to the audience? I was very disappointed. I did not want ಯಾರಾದರೂ ನನ್ನನ್ನು ನೋಡ್ಬಿಟ್ಟು ನನ್ನ ಮಗ ಹಿಂಗೆ ಮಾಡಿದ್ನಲ್ಲ ಅಂತ ಅವಮಾನ ಆಗಬಾರ್ದು ಅಂತ ನಾನು ಬಂದೆ ಅಂತಂದರು. ಎಂಥ ಪಾಠ ನೋಡಿ ಅದು.
ಥಿಯೇಟರ್ ರೂಲ್ ಅದು, ಬೆನ್ ತೋರಿಸ್ಬಾರ್ದು ಯಾರಿಗೂ ಅಂತ.
ರೂಲ್ ಅದು. You should, ಹಾಂ, ಸೊ ಬೆನ್ ತೋರಿಸಿ ಅದು ಒಂದು ಸಿಚುವೇಷನಲ್ಲಿದ್ದರೆ ಓಕೆ, ಬಟ್ ನೀನು ಸ್ಟ್ಯಾಟಿಕ್ಕಾಗಿ ನಿಂತ್ಕೊಂಡ್ಬಿಟ್ಟು ಬೆನ್ ತೋರಿಸ್ಕೊಂಡು ನಿಂತಿದ್ಯಾ ಅಂದರೆ that is a disrespect you giving to the audience.
ಹ್ಮ್.
ನೀ ಇಲ್ಲಾಂದರೆ ಆಚೆಗೆ ಹೋಗ್ಬಿಡ್ಬೇಕಾಗಿತ್ತು. Who asked you to stand there ಅಂತ. ಈ ಥರ ಪಾಠಗಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ನಾನು ಕಾಲೇಜಲ್ಲಿ SMRVಲಿ ಡಿಗ್ರಿ ಮಾಡ್ತಿರ್ಬೇಕಾದ್ರೆ, ಫಸ್ಟ್ ಇಯರ್ ಡಿಗ್ರಿಲಿರ್ಬೇಕಾದ್ರೆ ನನಗೆ ಒಬ್ಬ ಮುದ್ಕನ್ ಕ್ಯಾರೆಕ್ಟರ್ ಸಿಕ್ಕಿತ್ತು, ಆಯಿತಾ?
ಹ್ಮ್.
It was a small play for about 10-15 minutes.
ಹ್ಮ್.
ಆ ನಾಟಕದಲ್ಲಿ ನಾನು ಮುದುಕಾಗಬೇಕಾಗಿತ್ತು.
ಹ್ಮ್.
Just imagine a guy of 20-21 years, this height, decently looking good guy playing one ಮುದ್ಕ.
ಮುದುಕ.
ಹೆಂಗೆ ಅದು? That was like ಥರ. ಆಮೇಲೆ ಹೋಗಿ ಕೇಳಿದೆ, ಹೆಂಗೆ ಮುದ್ಕನ್ character, how should I do my body language ಅಂತ ಅಂದಾಗ, ನನ್ನನ್ನು ಲಿಟ್ರಲಿ ಕನ್ನಡಿ ಮುಂದೆ ನಿಲ್ಲಿಸಿ, ನಿನ್ನ ಮುಖ ನಿನ್ನ ಕಣ್ಣನ್ನು ನೋಡಿಕೊಂಡು feel that you are 50-60 years, let me see ಅಂದ್ಬಿಟ್ಟು ಎಲ್ಲ ಹೇಳ್ಕೊಟ್ಟಿದ್ದು. So these kinds of things ತುಂಬ ಹೇಳ್ಕೊಟ್ಟಿದ್ದಾರೆ about life, about saving money, everything.
ಹ್ಮ್ ಹ್ಮ್ ಹ್ಮ್. ಆಗಿನ ಕಾಲಕ್ಕೆ ಅತ್ಯಂತ ಜನಪ್ರಿಯ ನಾಯಕ, ನಟ. ಬೇಕು ಅಂದರೆ ಹೆಂಗೂ ಜೀವನಾನ ಲೀಡ್ ಮಾಡಬಹುದು, ಚಂದ ಚಂದ ಕಾರ್ಗಳು ತೊಗೊಂಡು ಚಂದ ಚಂದ ಮಕ್ಕಳನ್ನ. ನೀವು ಹೇಳಿದ್ರಿ ಆ ಲಕ್ಸುರಿ ಅವರು ಫೀಲ್ ಮಾಡೋದಕ್ಕೆ ಬಿಡಲಿಲ್ಲ ಅಂತ, ಗ್ರೌಂಡೆಡ್ ಇಟ್ಟಿದ್ರು, ಅವರೂ ಗ್ರೌಂಡೆಡ್ ಇದ್ರು ಅಂತ. ಏನು ಹೇಳ್ತಾ ಇದ್ರು ಅವ್ರಿಗೆ ಸಿಕ್ಕಿರೋ ಪಾಪ್ಯುಲಾರಿಟಿ ಬಗ್ಗೆ, ಅವ್ರಿಗೆ ಸಿಕ್ಕಿರೋ ಫೇಮ್ ಬಗ್ಗೆ, ಸಿಕ್ತಿದ್ದಿದ್ದ ಅವಾರ್ಡ್ಸ್ ಬಗ್ಗೆ ಏನು ಶೇರ್ ಮಾಡ್ತಿದ್ರು? ಹೆಂಗಿತ್ತು ಅವ್ರದ್ದು ಥಾಟ್ ಅದ್ರ ಬಗ್ಗೆ?
ಥಾಟ್ ಅಲ್ಲ, you will be surprised.
When I started working out kind of, ಅಂದ್ರೆ <clears throat> ಜಿಮ್ ಗಿಮ್ ಶುರು ಮಾಡಬೇಕು ಅಂತಂದಾಗ ನಮ್ಮ ಮನೆ ಹತ್ರ ಯಾವುದೂ ಜಿಮ್ ಇರಲಿಲ್ಲ. ಅಂದರೆ ನಾವು ಬನಶಂಕರಿಗೆ ಶಿಫ್ಟ್ ಆಗಿಬಿಟ್ಟಿದ್ವಿ ಕತ್ರಗುಪ್ಪೆಗೆ. ಆವಾಗ ನನ್ನ ಹತ್ರ ಡಂಬಲ್ಸ್ ಏನೋ ಇರಲಿಲ್ಲ. ಯಾವ್ದು ಕೊಟ್ಟಿರ್ಬೋದು ನಮ್ಮಪ್ಪ ಡಂಬಲ್ಸ್ ಇಟ್ಟು ಯೂಸ್ಕೊಂಡು ಮಾಡು ಅಂತ?
ಯಾವುದು?
ಅವ್ರ ಫಿಲ್ಮ್ ಫೇರ್ ಅವಾರ್ಡು
ಓಕೆ.
ಭಾರ ಇದೆಯಲ್ಲ, ಅವರು ಇಲ್ಲ ಇಲ್ಲ ಮಾಡು ಮಾಡು ಅಂತ. ನನಗೆ ಯಾಕೆ ಹಿಂಗೆ ಕೊಡ್ತಾ ಇದ್ದಾರೆ ಅಂತ. So he's like, he was so, ಅಂದರೆ he was not into this awards ಎಲ್ಲ.
ಹ್ಞೂ
ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಡಿಕ್ಲೇರ್ ಆಗಿದೆ ಅಂತ ನಮ್ಗೆ ನ್ಯೂಸ್ ಬರುತ್ತೆ, ಬೆಳಗ್ಗೆ ನೋಡಿದ್ರೆ ಚೇಂಜ್ ಆಗಿರುತ್ತೆ. He's like, ಹಾಂ ಓಕೆ, ನೋ ಪ್ರಾಬ್ಲಮ್, ಅದರಲ್ಲಿ ಏನಿದೆ, ನನ್ನ ಕೆಲಸ ಇಂಪಾರ್ಟೆಂಟು ಅಂತ.
ಹ್ಞೂ
ಆ್ಯಂಡ್ <clears throat> ಅಷ್ಟು ಸ್ಟೇಟ್ ಅವಾರ್ಡ್ಗಳು, ಫಿಲ್ಮ್ಫೇರ್ ಅವಾರ್ಡ್ಗಳು, ಹಲವಾರು ಅಂತಾರೆ ಪರ್ಸ್ನಲ್ ಪ್ರೈವೇಟ್ ಅವಾರ್ಡ್ಸು ಅದೆಲ್ಲ. But he never gave importance to awards. He wanted to perform.
ಹ್ಞೂ ಹ್ಞೂ ಹ್ಞೂ
And ಅವರು ಪ್ರತಿಯೊಂದು ಸಿನಿಮಾದಲ್ಲೂ ಪ್ರಾಕ್ಟೀಸ್ ಮಾಡೋರು. ಫಾರ್ ಎಕ್ಸಾಂಪಲ್, ಪಂಚಾಕ್ಷರಿ ಗವಾಯಿ ಮಾಡಬೇಕಾದ್ರೆ ಅಲ್ಲಿಯ ಮಕ್ಕಳನ್ನು ಕೂರಿಸ್ಕೊಂಡು ಮಾತಾಡ್ತಾಯಿದ್ರು. ಅಂದರೆ ಆ ಶಾಲೆಯ ಮಕ್ಕಳು, ಅಜ್ಜಾರ ಮಕ್ಕಳು, ಅವರು ಅವ್ರನ್ನ ಕೂರಿಸ್ಕೊಂಡು ಮಾತಾಡೋರಂತ, ಏನಪ್ಪ ಏನು ಮಾಡ್ತಿದ್ಯಾ, ಯಾವಾಗ ನೀನು ಇದು ಮಾಡೋದು ಅಂತಂದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿ ನೋಡಿ ಕಲ್ತ್ಕೊಂಡು ಅವ್ರ ಕಣ್ಣು ಮಾಡೋದು ಅದೆಲ್ಲ he used to practice.
ಹ್ಞೂ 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 ಹ್ಞೂ
So that kind of a person Lokesh was. So ಆ ಥರ ಮೌಲ್ಯಗಳು ಅದನ್ನೆಲ್ಲ ಹೇಳ್ಕೊಟ್ಟಾಗ I can relate it so well. So ಇವಾಗ ಅದನ್ನು ನನ್ನ ಮಗನಿಗೆ ಹೇಳ್ಕೊಡೋದು ಸುಲಭ ಆಗುತ್ತೆ.
ಹ್ಞೂ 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 ವಂಡರ್ಫುಲ್.